ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ, ಬಿಜೆಪಿ ವಿರುದ್ಧ ಕಾಂಗ್ರೆಸ್ ದ್ರೋಹ ಆರೋಪ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಜಯ ಸಿಕ್ಕಿದ್ರೂ ಇದು ನಿಜವಾದ ಜಯವಲ್ಲ ಎಂದು ಕಾಂಗ್ರೆಸ್ ನಾಯಕರು ಆರೋಪಿಸಿದ್ದಾರೆ. ಅವರ ಪ್ರಕಾರ ಮಾಜಿ ಮುಖ್ಯಮಂತ್ರಿ ಹಾಗೂ ಬಿಜೆಪಿ ಮಾಜಿ ಸಚಿವರು ಕಾಂಗ್ರೆಸ್ ಸದಸ್ಯರನ್ನ ತಮ್ಮತ್ತ ಕರೆದೊಯ್ದು ಅಧ್ಯಕ್ಷರನ್ನಾಗಿ ಮಾಡಿಸಿದ್ದಾರೆ. ಈ ಕುರಿತು ಮಾಜಿ ಶಾಸಕ ಬಿಎಚ್ ಬನ್ನಿಕೋಡ್ ಹಾಗೂ ಹಾಲಿ ಶಾಸಕ ಯುಬಿ ಬಣಕಾರ್ ಮಾತನಾಡಿ, ಹಿಂದೆ ಒಬ್ಬ ಶಾಸಕರನ್ನ ಕರೆದೊಯ್ದು ಮುಖ್ಯಮಂತ್ರಿಯಾಗಿರುವ ಉದಾಹರಣೆ ಇದ್ದಂತೆ ಈಗ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸ್ಥಾನದಲ್ಲಿಯೂ ಅದೇ ಘಟನೆ ನಡೆದಿದೆ. ಇದು ಬಿಜೆಪಿ ಸಂಸ್ಕೃತಿಯ ಇನ್ನೊಂದು ಉದಾಹರಣೆ. ಕಾಂಗ್ರೆಸ್ ಸದಸ್ಯರ ವಿರುದ್ಧ ಪಕ್ಷ ದ್ರೋಹದ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಹಿರೇಕೆರೂರು ಇಂದ ರಶೀದ್ ಅಕ್ಕಿ ಅವರ ವರದಿ.
ಬಿಜೆಪಿಯ ಸಂಸ್ಕೃತಿ ಹಿಂದಿನ ಇತಿಹಾಸ ಮತ್ತೆ ಇವತ್ತು ಇಲ್ಲಿ ರಟ್ಟಹಳ್ಳಿಯಲ್ಲಿ ಮರುಕಳಿಸಿದೆ. ಹಿಂದೆ ಶಾಸಕರನ್ನ ತಗೊಂಡು ಹೋಗಿ ಮುಖ್ಯಮಂತ್ರಿ ಆಗಿದ್ದರು. ಈಗ ನಮ್ಮ ಅಭ್ಯರ್ಥಿನ ಮೆಂಬರ್ನ ಕಾಂಗ್ರೆಸ್ನ ತಗೊಂಡು ಹೋಗಿ ಪಟ್ಟಣ ಪಂಚಾಯತಿ ಅಧ್ಯಕ್ಷನ ಮಾಡಿ ಮತ್ತೆ ಅವರ ಬಿಜೆಪಿಯವರು ಸ್ವಂತ ಶಕ್ತಿಯಿಂದ ಗೆಲ್ಲಲಿಕ್ಕೆ ಆಗೋದಿಲ್ಲ. ಇನ್ನೊಬ್ಬರನ್ನ ಪಕ್ಷಾಂತರ ಮಾಡಿ ಅಧಿಕಾರ ನಡೆಸ್ತಕ್ಕಂಥ ಒಂದು ನೀತಿ ಮತ್ತೆ ಇವತ್ತು ಮರುಕಳಿಸೈತಿ.
ಪ್ರಕಾರ ಯಾರು ಅಧ್ಯಕ್ಷರಾದಂತ್ರಿ ನಿಮ್ಮ ಪ್ರಕಾರ ಹೇಳಿ ನೀವು? ನನ್ನ ಪ್ರಶ್ನೆ ನೀವು ಒಂದು ಉತ್ತರ ಕೊಡ್ಬೇಕು. ಅದಿಲ್ಲ, ಆಪರೇಷನ್ ನೆಕ್ಸ್ಟ್ ಅದು. ಈಗ ನೀವು ನಮ್ಮವರು ಬಿಜೆಪಿ ಹೊಟ್ಟಕ್ಕಿಲ್ಲ, ಅದನ್ನು ಫಸ್ಟ್ ನೀವು ತಿಳ್ಕೊಳ್ಳಿ. ಬಿಜೆಪಿಯವರು ಕಾಂಗ್ರೆಸ್ನೇ ಹೊಟ್ಟಕ್ಕಿಲ್ಲ. ಇಬ್ಬರು ಪಕ್ಷೇತರ ಇದ್ರು, ಒಬ್ಬ ಪಕ್ಷೇತರ ನಮಗೆ ಬಂದಾರ, ಇನ್ನೊಬ್ಬ ಪಕ್ಷೇತರ ಅತ್ಲಾಗ ಹೋದ್ರು. ಅವರು ಪಕ್ಷೇತರನಾರ ಮಾಡಿ ಹೊಟ್ಟಕ್ಕಿದ್ರೆ ಅದು ನಮಗೆ ಕಿಮ್ಮತ್ತಿತ್ತು. ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಒಂದು ಪಂಚಾಯತಿ ಲೆವೆಲ್ಗೆ ಬಂದು ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದಂಥ ಅಭ್ಯರ್ಥಿ ಇವತ್ತು ಅವ್ರು ಮತದಾನ ಮಾಡಿದ್ರು. ನಮ್ಮ ಪ್ರಶ್ನೆ, ಕಾಂಗ್ರೆಸ್ ಈಗ ನೀವು ಕಾನೂನು ಪ್ರಕಾರ ಲೆಕ್ಕ ಹೇಳ್ಬೇಕಾದ್ರೆ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಪ್ರಜಾಪ್ರಭುತ್ವದಲ್ಲಿ ನಾವು ನಮ್ಮ ಹೋರಾಟ ನಾವು ಮಾಡ್ತೀವಿ, ಅದ್ರ ಬಗ್ಗೆ ಎರಡನೇ ಪ್ರಶ್ನೆನೇ ಇಲ್ಲ. ಬಟ್ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ಅಧ್ಯಕ್ಷ ಆಗಿರೋ ಒಂದು ಪ್ರಶ್ನೆ ಐತಿ. ಒಂದು ಹೆಮ್ಮೆ ಅಂದ್ರೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಇಲ್ಲಿ ತನಕ ಬಂದು ಕಾಂಗ್ರೆಸ್ ನನಗೆ ಓಟ್ ಹಾಕಿದ್ರು. ಈಗ ಈಕ್ವಲ್ ಆದಾಗ ಲೋಕಸಭಾ ಸದಸ್ಯರು, MLAಗಳು ಓಟ್ ಹಾಕಿ ನಮ್ಮ ಮೆಜಾರಿಟಿ ತೊಗೊಂತೇವೆ, ಹೌದಾ? ಬಟ್ ಇತಿಹಾಸದಾಗ ಒಂದು ಕಾಂಗ್ರೆಸ್ಸಿಂದ ಬಂದು ಓಟ್ ಹಾಕಿದಂಥ ಉದಾಹರಣೆಗಳು ಭಾಳಷ್ಟು ಕಡಿಮೆ. ಅದು ಇವತ್ತು ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಆಗಿದೆ. ನಾವು ಮುಖಂಡರೆಲ್ಲ ಎಲ್ಲ ಜವಾಬ್ದಾರಿನ ನಮ್ಮ ಮುಖಂಡರಿಗೆ ಕೊಟ್ಟಿದ್ರು, ನೀವು ನಿರ್ಣಯ ತಗೊಳ್ಳಿ ಅಂತ ಹೇಳಿದ್ರು. ಬಸ್ ನಾವು ನಿನ್ನೆ ಆ್ಯಕ್ಚುಲಿ ನಿನ್ನೆ ಸ್ವಲ್ಪ ಇವತ್ತು ನಿರ್ಣಯ ತೊಗೊಳಂತ ಹಂತದ ನಾವಿದ್ವಿ. ಮೀನು ಒಯ್ಲು ಅವರವರು ಏನು ಮಾತಾಡಿದ್ರೆ ಗೊತ್ತಿಲ್ಲ, ಬಟ್ ಕಾಂಗ್ರೆಸ್ ತರ ಒಬ್ಬರನ್ನ ಅಧ್ಯಕ್ಷ ಮಾಡೋಕೆ ಅವ್ರಿಗೆ ಅವಕಾಶ ಆಗಿದೆ ಐತಿ. ಇನ್ನೇನು ಅವರೆಲ್ಲ ಸಂಬಂಧಪಟ್ಟ ಎಲ್ಲ ದಾಖಲೆಗಳು ಇದಾವು. ಅದು ನಂತರ ಕಾನೂನು ಪ್ರಕ್ರಿಯೆ, ಅದು ಈಗ ನಾವೇನು ಹೇಳೋಕ್ಕೋಲ್ಲ. ಇವತ್ತು ಚುನಾವಣೆ ಮುಗಿದಿದೆ.